ಒಂದು ಕಾಲದಲ್ಲಿ ಬೌದ್ಧ ಸನ್ಯಾಸಿ ಮತ್ತು ಅವರ ಶಿಷ್ಯರು ಹಳ್ಳಿಯ ಮೂಲಕ ಪ್ರಯಾಣಿಸುತ್ತಿದ್ದರು. ಅವರಿಬ್ಬರೂ ತುಂಬಾ ಹಸಿದಿದ್ದರು. ಅವರು ಹತ್ತಿರದಲ್ಲಿ ಒಂದು ಮನೆಯನ್ನು ನೋಡಿ ಬಾಗಿಲು ತಟ್ಟಿದರು. ಒರಟಾದ ಬಟ್ಟೆಗಳನ್ನು ಧರಿಸಿದ ಒಬ್ಬ ವ್ಯಕ್ತಿ ಹೊರಗೆ ಬಂದನು. ಅವನು ತುಂಬಾ ಬಡವನಾಗಿ ಕಾಣುತ್ತಿದ್ದನು ಮತ್ತು ಅವನ ಮನೆ ಕೆಟ್ಟ ಸ್ಥಿತಿಯಲ್ಲಿತ್ತು. ಸನ್ಯಾಸಿ ಅವನಿಗೆ ಹೇಳಿದರು, ನಮಗೆ ತುಂಬಾ ಹಸಿವಾಗಿದೆ. ನೀವು ನಮಗೆ ತಿನ್ನಲು ಏನಾದರೂ ನೀಡಬಹುದೇ? ಆ ವ್ಯಕ್ತಿ ಅವರನ್ನು ತನ್ನ ಮನೆಗೆ ಸ್ವಾಗತಿಸಿದನು ಮತ್ತು ಅವರಿಗೆ ಆಹಾರವನ್ನು ನೀಡಿದನು. ಆಹಾರವನ್ನು ಸೇವಿಸಿದ ನಂತರ ಸನ್ಯಾಸಿ ಸುತ್ತಲೂ ನೋಡಿದಾಗ ಹತ್ತಿರದಲ್ಲಿ ಫಲವತ್ತಾದ ಭೂಮಿಯನ್ನು ಗಮನಿಸಿದರು. ಭೂಮಿ ಫಲವತ್ತಾಗಿತ್ತು, ಆದರೆ ಅಲ್ಲಿ ಯಾವುದೇ ಬೆಳೆಗಳನ್ನು ಬೆಳೆಯದೆ ಭೂಮಿಯನ್ನು ನಿರ್ಲಕ್ಷಿಸಲಾಗಿತ್ತು. ಆ ವ್ಯಕ್ತಿಯು ತನ್ನ ಭೂಮಿಯ ಕಡೆ ಹೆಚ್ಚು ಗಮನ ಹರಿಸದೆ ಅದನ್ನು ಹಾಗೆಯೇ ಬಿಟ್ಟಿದ್ದಾನೆ ಎಂದು ಸನ್ಯಾಸಿಗಳಿಗೆ ಅರಿವಾಯಿತು. ಅವರು ಆ ವ್ಯಕ್ತಿಯ ಬಳಿ, ನೀವು ನಿಮ್ಮ ಜೀವನವನ್ನು ಹೇಗೆ ಸಾಗಿಸುತ್ತೀರಿ ಎಂದು ಕೇಳಿದರು. ಆ ವ್ಯಕ್ತಿ ಉತ್ತರಿಸಿದನು, ನನ್ನ ಬಳಿ ಸಾಕಷ್ಟು ಹಾಲು ನೀಡುವ ಎಮ್ಮೆ ಇದೆ. ನಾನು ಆ ಹಾಲನ್ನು ಮಾರಾಟ ಮಾಡಿ ಅದರಿಂದ ಬರುವ ಹಣದಿಂದ ಜೀವನವನ್ನು ಸಾಗಿಸುತ್ತಿದ್ದೇವೆ ಎಂದನು. ಸೂರ್ಯ ಮುಳುಗುವ ಸಮಯವಾಗಿತ್ತು. ಸನ್ಯಾಸಿ ಆ ವ್ಯಕ್ತಿಯನ್ನು ಇವತ್ತಿನ ರಾತ್ರಿ ಅವನ ಮನೆಯಲ್ಲಿ ಇರಬಹುದೇ ಎಂದು ಕೇಳಿಕೊಂಡರು. ಆ ವ್ಯಕ್ತಿ ಅದನ್ನು ಸಂತಸದಿಂದ ಒಪ್ಪಿಕೊಂಡನು. ಸನ್ಯಾಸಿ ಮತ್ತು ಅವನ ಶಿಷ್ಯ ಅವರ ಮನೆಯಲ್ಲಿಯೇ ಇದ್ದರು. ರಾತ್ರಿ ಸನ್ಯಾಸಿ ತನ್ನ ಶಿಷ್ಯನನ್ನು ಎಬ್ಬಿಸಿ, ನಾವು ಈಗ ಈ ಸ್ಥಳವನ್ನು ಬಿಟ್ಟು ಈ ಎಮ್ಮೆಯನ್ನು ನಮ್ಮೊಂದಿಗೆ ಕರೆದೊಯ್ಯೋಣ ಎಂದನು. ಸನ್ಯಾಸಿಯ ಆ ಮಾತು ಶಿಷ್ಯನಿಗೆ ಇಷ್ಟವಾಗಲಿಲ್ಲ. ಏಕೆಂದರೆ ಆ ವ್ಯಕ್ತಿಯು ತುಂಬಾ ದಯಾವಂತ ವ್ಯಕ್ತಿಯಾಗಿದ್ದ ಮತ್ತು ಆ ಎಮ್ಮೆಯು ಅವನ ಆದಾಯದ ಏಕೈಕ ಮೂಲವಾಗಿತ್ತು. ಆದರೂ ಶಿಷ್ಯನು ಗುರುಗಳ ಮಾತನ್ನು ಪಾಲಿಸಿದನು ಮತ್ತು ಅವರು ಆ ಎಮ್ಮೆಯನ್ನು ತಮ್ಮೊಟ್ಟಿಗೆ ಕರೆದುಕೊಂಡು ಹೋದರು. ಈ ಘಟನೆಯ ನಂತರ ಅನೇಕ ವರ್ಷಗಳು ಕಳೆದು ಹೋಗಿದ್ದರೂ ಆ ಘಟನೆ ಶಿಷ್ಯನ ಮನಸ್ಸಲ್ಲಿ ಇಂದಿಗೂ ಅಶಾಂತಿಯನ್ನು ಉಂಟುಮಾಡಿತ್ತು. ಒಂದು ದಿನ ಆ ಶಿಷ್ಯನು ಆ ವ್ಯಕ್ತಿಯನ್ನು ಭೇಟಿ ಮಾಡಲು ನಿರ್ಧರಿಸಿದನು. ಅವರು ಆ ಹಳ್ಳಿಗೆ ಮತ್ತೆ ಹೋದರು ಮತ್ತು ಅವರು ಆ ಮನುಷ್ಯನ ಹೊಲದ ಬಳಿ ತಲುಪಿದಾಗ ಬಂಜರು ಹೊಲ ಈಗ ಹಣ್ಣಿನ ಮರಗಳಿಂದ ತುಂಬಿರುವುದನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ಶಿಷ್ಯನಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ತಮ್ಮ ಕಡೆ ಬರುತ್ತಿರುವುದನ್ನು ಅವರು ನೋಡಿದರು. ಶಿಷ್ಯನು ಆ ವ್ಯಕ್ತಿಯ ಬಳಿ ಕೇಳಿದರು, ನಿಮಗೆ ನೆನಪಿದೆಯೇ, ವರ್ಷಗಳ ಹಿಂದೆ ನಾನು ನಿಮ್ಮನ್ನು ನನ್ನ ಗುರುಗಳೊಂದಿಗೆ ಭೇಟಿಯಾದೆ ಮತ್ತು ನಿಮ್ಮ ಮನೆಯಲ್ಲಿ ಒಂದು ರಾತ್ರಿ ತಂಗಿದ್ದೆ. ಆ ವ್ಯಕ್ತಿ ಅವರನ್ನು ನೋಡಿ ಸಂತೋಷಪಟ್ಟನು. ಆ ವ್ಯಕ್ತಿಯು ಅವರನ್ನು ತನ್ನ ಮನೆಗೆ ಆಹ್ವಾನಿಸಿ ಹೇಳಿದನು, ಆ ರಾತ್ರಿ ನನ್ನ ಎಮ್ಮೆ ಕಾಣೆಯಾಯಿತು. ನಾನು ಅದನ್ನು ಎಲ್ಲೆಡೆ ಹುಡುಕಿದೆ, ಆದರೆ ಎಷ್ಟೇ ಹುಡುಕಿದರೂ ಅದು ಸಿಗಲಿಲ್ಲ ಎಂದನು. ಬದುಕನ್ನು ನಡೆಸಲು ಮುಂದೆ ಏನು ಮಾಡಬೇಕೆಂದು ನನಗೆ ತಿಳಿಯಲಿಲ್ಲ. ನಂತರ ನಾನು ಕಾಡಿಗೆ ಹೋಗಿ ಮರವನ್ನು ಕತ್ತರಿಸಿ ಮಾರಾಟ ಮಾಡಲು ಪ್ರಾರಂಭಿಸಿದೆ. ಆ ಹಣದಿಂದ ನಾನು ಕೆಲವು ಬೀಜಗಳನ್ನು ಖರೀದಿಸಿ ನನ್ನ ಹೊಲಗಳಲ್ಲಿ ನೆಟ್ಟೆ. ದೇವರ ಕೃಪೆಯಿಂದ ಆ ವರ್ಷ ಫಸಲು ತುಂಬಾ ಚೆನ್ನಾಗಿ ಬಂತು. ನಾನು ಆ ಹಣವನ್ನು ಹಣ್ಣಿನ ಮರಗಳನ್ನು ನೆಡಲು ಬಳಸಿದೆ. ಈಗ ನನ್ನ ವ್ಯವಹಾರವು ಉತ್ತಮವಾಗಿ ನಡೆಯುತ್ತಿದೆ. ಈಗ ನಾನು ಈ ಪ್ರದೇಶದ ಅತಿದೊಡ್ಡ ಹಣ್ಣಿನ ವ್ಯಾಪಾರಿಯಾಗಿದ್ದೇನೆ. ಆ ರಾತ್ರಿ ನಾನು ನನ್ನ ಎಮ್ಮೆಯನ್ನು ಕಳೆದುಕೊಳ್ಳದಿದ್ದರೆ ಇದ್ಯಾವುದೂ ಸಂಭವಿಸುತ್ತಿರಲಿಲ್ಲ ಎಂದು ಕೆಲವೊಮ್ಮೆ ನಾನು ಭಾವಿಸುತ್ತೇನೆ ಎಂದು ಅವರಿಗೆ ಹೇಳಿದನು. ಅದನ್ನು ಕೇಳಿದ ಶಿಷ್ಯನು ಆ ವ್ಯಕ್ತಿಗೆ ಕೇಳಿದರು, ನೀವು ನಿಮ್ಮ ಎಮ್ಮೆಯನ್ನು ಕಳೆದುಕೊಳ್ಳುವ ಮೊದಲೇ ಈ ಕೆಲಸವನ್ನು ಮಾಡಬಹುದಾಗಿತ್ತಲ್ಲವೇ ಎಂದು.
ಆ ವ್ಯಕ್ತಿ ಹೇಳಿದನು, ಆ ಸಮಯದಲ್ಲಿ ನನ್ನ ಜೀವನವು ಯಾವುದೇ ಕಠಿಣ ಪರಿಶ್ರಮವಿಲ್ಲದೆ ಸುಲಭವಾಗಿ ಸಾಗುತ್ತಿತ್ತು. ಹಾಲು ಮಾರಾಟದಿಂದ ಬರುವ ಹಣವು ನನ್ನ ದೈನಂದಿನ ಅಗತ್ಯಗಳಿಗೆ ಸಾಕಾಗುವುದರಿಂದ ನಾನು ಕಷ್ಟಪಟ್ಟು ಕೆಲಸ ಮಾಡುವ ಬಗ್ಗೆ ಯೋಚಿಸಿರಲಿಲ್ಲ. ಕಷ್ಟಪಟ್ಟು ದುಡಿದರೆ ದೊಡ್ಡ ಯಶಸ್ಸನ್ನು ಸಾಧಿಸಬಹುದೆಂದು ನಾನು ಎಂದಿಗೂ ಅರಿತುಕೊಂಡಿರಲಿಲ್ಲ ಎಂದನು. ಅದೇ ರೀತಿ ನಮ್ಮ ಜೀವನದಲ್ಲೂ ಅನೇಕ ಬಾರಿ ನಾವು ಯಶಸ್ಸನ್ನು ಸಾಧಿಸದಂತೆ ಅದನ್ನು ತಡೆಯುವ ಅನೇಕ ತೊಂದರೆಗಳು ನಮಗೆ ಎದುರಾಗುತ್ತವೆ. ಈ ಕಥೆಯಲ್ಲಿ ಎಮ್ಮೆಯು ಮನುಷ್ಯನ ಸೋಮಾರಿತನಕ್ಕೆ ಕಾರಣವಾಗಿತ್ತು ಹಾಗೂ ಅವನು ಯಾವುದೇ ಪ್ರಯತ್ನಗಳನ್ನು ಮಾಡದಂತೆ ಮತ್ತು ಅವನ ಜೀವನವು ಸುಧಾರಣೆಯಾಗದಂತೆ ತಡೆಯುತ್ತಿತ್ತು. ಹಾಗೆಯೇ ನಮ್ಮ ಜೀವನದಲ್ಲೂ ಕೂಡ ಅನೇಕ ಎಮ್ಮೆಗಳಿವೆ. ಅವು ನಾವು ನಮ್ಮ ಜೀವನದಲ್ಲಿ ಪ್ರಗತಿ ಹೊಂದದಂತೆ ಅವು ತಡೆಯುತ್ತಿರುತ್ತವೆ. ಈ ಎಮ್ಮೆಗಳು ಸೋಮಾರಿತನ, ಕೆಟ್ಟ ಅಭ್ಯಾಸ ಹಾಗೂ ಭಯ ಮತ್ತು ಚಿಂತೆಯ ರೂಪದಲ್ಲಿ ನಮ್ಮಲ್ಲಿ ಅಡಗಿರುತ್ತವೆ. ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಎಮ್ಮೆ ಇದ್ದರೆ ಅದನ್ನು ಇಂದೇ ನಿಮ್ಮ ಜೀವನದಿಂದ ಓಡಿಸಿ ಮತ್ತು ಅದರಿಂದ ಮುಕ್ತರಾಗಿ. ಏಕೆಂದರೆ ನೀವು ಈ ಎಮ್ಮೆಗಳಿಂದ ಮುಕ್ತರಾಗದ ಹೊರತು ನಿಮ್ಮ ನಿಜವಾದ ಸಾಮರ್ಥ್ಯವನ್ನು ಕಂಡುಹಿಡಿಯಲು, ನಿಮ್ಮ ಸಾಮರ್ಥ್ಯಗಳನ್ನು ಬಳಸಲು ಹಾಗೂ ಸೋಮಾರಿತನದಿಂದ ನಿಮ್ಮನ್ನು ಮುಕ್ತಗೊಳಿಸಿ ನಿಮ್ಮ ಜೀವನದಲ್ಲಿ ದೊಡ್ಡ ಗುರಿಯನ್ನು ಸಾಧಿಸಲು ಸಾಧ್ಯವಿಲ್ಲ.